ಜೂನ್ 27ರಂದು ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಒಕ್ಕಲಿಗರ ಸಂಘದಿಂದ ಆಚರಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಭರದಿಂದ ಸಿದ್ಧತೆಗಳು ಸಾಗುತ್ತಿವೆ. ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮದಲ್ಲಿ ಕಳಸಗಳನ್ನು ಹೊತ್ತು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಸರ್ಕಾರಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರು ಹಾಗೂ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದ ಪಿಜಿ ವಿದ್ಯಾರ್ಥಿಗಳು ಸೇರಿದಂತೆ ತಾಲೂಕಿನ 800 ಮಹಿಳೆಯರಿಗೆ ಸಮಾಜ ಸೇವಕರು, ಪ್ರಖ್ಯಾತ ಉದ್ಯಮಿಗಳು ಹಾಗೂ ಎಲೆಕ್ಟ್ರಿಕಲ್ ಗುತ್ತಿಗೆದಾರರಾದ ಮುಂಗಾನಹಳ್ಳಿ MS ವೆಂಕಟಸುಬ್ಬಾರೆಡ್ಡಿರವರು ಉಚಿತವಾಗಿ ಸೀರೆಗಳನ್ನು ವಿತರಣೆ ಮಾಡಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಡದಲಮರಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಅಂಕಲಮಡುಗು ವಿಎಸ್ಎಸ್ಎನ್ನ ಅಧ್ಯಕ್ಷ ಕಡದಲಮರಿ ಬೈರಾರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬುಕ್ಕನಹಳ್ಳಿ ಶಿವಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ನಡಂಪಲ್ಲಿ ಶ್ರೀನಿವಾಸ್, ಕೇರಗುಟ್ಟಳ್ಳಿ ನಾಗರಾಜ್, ಬಿ ಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
27ನೇ ತಾರೀಕು ಶುಕ್ರವಾರ ನಾಡಪ್ರಭು ಕೆಂಪೇಗೌಡರ ಸರ್ಕಾರದ ವತಿಯಿಂದ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನಾಡಪ್ರಭು ಕೆಂಪೇಗೌಡರಿಗೆ ಕಳಶ ಹೊತ್ತು ಕುಂಭಮೇಳ ಸ್ವಾಗತವನ್ನು ಮಾಡಬೇಕು ಅಂತೇಳಿ ನಮ್ಮ ಹಿರಿಯರು ಎಲ್ಲ ಡಿಸೈಡ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿನ ಶಾಲಾ ವಿದ್ಯಾರ್ಥಿನಿಯರಿಗೆ ಒಂದೇ ಸಮವಸ್ತ್ರ, ಒಂದು ಸ್ಯಾರಿ ಕೊಟ್ಟು ಕಳಶ ಎತ್ಕೊಂಡು ಬರ್ಬೇಕಂತೇಳಿ ನಾವೆಲ್ಲ ಸೇರಿ ಮಾತಾಡ್ತೀವಿ. ಅದರ ಅಂಗವಾಗಿ ಇವತ್ತು ನಾವಿಲ್ಲಿ ಸೇರಿದ್ದೀವಿ. ತಾವು ದಯವಿಟ್ಟು 27ನೇ ತಾರೀಕು 1 ಗಂಟೆಗೆ ಮಾನ್ಯ ಸಚಿವರು ಬರ್ತಾರೆ. ಅವರನ್ನು ಸ್ವಾಗತಿಸೋಕ್ಕೆ ತಾವೆಲ್ಲರೂ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ತಾವು ಗೌರವಪೂರ್ವಕವಾಗಿ ಅವರನ್ನು ಸ್ವಾಗತ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮತ್ತೆ ಮನವಿ ಮಾಡ್ತೇನೆ. ನಾವು ಈಗ ಈ 500 ಜನ ಹೆಣ್ಣು ಮಕ್ಕಳಿಗೆ ಉಡುಗೊರೆಯಾಗಿ ಸ್ಯಾರಿಯನ್ನು ನಮ್ಮ ಕಾಂಟ್ರಾಕ್ಟರ್, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಮುಂಗಾನಹಳ್ಳಿ ಸುಬ್ಬಾರೆಡ್ಡಿಯವರು ವಿತರಣೆ ಮಾಡ್ತಾರೆ. ಅವರಿಗೆ ನಿಮ್ಮ ಎಲ್ಲರ ಪರವಾಗಿ ನಾನು ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಒಂದು ಸಣ್ಣ ಪರಿಚಯ. ನಾನು ಸಹಿತ ಇದೇ ಸ್ಕೂಲಲ್ಲಿ ಓದಿದವರು. ಮತ್ತೆ ಈ ಕಾಲೇಜ್ ಕಟ್ಟಿರೋದು ನಾನೇ, ಪಕ್ಕ ಮೇಡಮ್ ಅವ್ರ ಕಾಲೇಜ್ ಕಟ್ಟಿರೋದು ನಾನೇ. ಇದೇ ಕಾಲೇಜಲ್ಲಿ ಓದಿ, ಇದೇ ಕಾಲೇಜ್ ನಾವು ಹೆಂಚಿನ ಕಾಲೇಜಲ್ಲಿ ಓದಿದ್ದು. ಅವಾಗ ಹೆಂಚಿದ್ದಿತ್ತು. ಹೆಂಚಿರೋ ಕಾಲೇಜಲ್ಲಿ ಓದ್ಬಿಟ್ಟು ಇಂಥ ಒಂದು ಸುಸಜ್ಜಿತವಾದಂಥ ಒಂದು ಕಾಲೇಜ್ ಕಟ್ಟಡವನ್ನು ಆವಾಗಲೂ ಕಟ್ಟುವಾಗಲೂ ಸಹಿತ ನಮ್ಮ ಇವಾಗಿನ ನಮ್ಮ ಇವ್ರು ಮಿನಿಸ್ಟರ್ ಏನಿದ್ದಾರೆ, ಆವಾಗ ಅವರು ಶಾಸಕರಾಗಿದ್ದರು. ಇದರಲ್ಲಿ ಅರ್ಧಕ್ಕೆ ಶಾಂಕ್ಷನ್ ಆಗಿತ್ತು. ಆವತ್ತು ಶಾಸಕರು ನಮಗೆಲ್ಲ ಬೈದು, ನೋಡಿ ಇಷ್ಟು ಒಳಗಡೆ ಸೆಂಟ್ರಲ್ ಇಷ್ಟು ಜಾಗ ಇದ್ದರೆ ನಾಳೆ ದಿವಸ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಇದನ್ನು ಅಲ್ಲಿವರೆಗೂ ಎಕ್ಸ್ಟೆನ್ಷನ್ ಮಾಡಿಸಿ ಅವರು ಸ್ವಂತ ಹಿತಾಸಕ್ತಿಯಿಂದ ಇಂಥ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ಕೊಟ್ಟಿದ್ದಾರೆ. ಇದನ್ನು ನೀವು ಉಪಯೋಗಿಸ್ಕೊಂಡು ಮುಂದೆ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು, ನೀವು ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತರು ಎಲ್ಲರನ್ನ ಕರ್ಕೊಂಡು ಬಂದು ಈ ಕಾರ್ಯಕ್ರಮ, ಈ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೇನೆ.
ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362.
936320. ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು. ಇದೇ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಆಷಾಢ ಮಾಸದ ವಿಶೇಷ ಹಬ್ಬದ ರಿಯಾಯಿತಿಯಾಗಿ ಜೂನ್ 21ರಿಂದ ಮೆಗಾ ಬ್ರಾಂಡೆಡ್ ಬಟ್ಟೆಗಳ ಮಾರಾಟ ಫ್ಯಾಕ್ಟರಿ ಔಟ್ಲೆಟ್ ಆರಂಭವಾಗುತ್ತಿದ್ದು, ಎಲ್ಲ ತರಹದ ಮಕ್ಕಳ, ಹೆಂಗಸರ, ಗಂಡಸರ ಉಡುಪುಗಳು ಕೆಜಿ ಲೆಕ್ಕದಲ್ಲಿ ಮಾರಾಟ ಮಾಡಲಾಗುತ್ತಿದೆ. 1 ಕೆಜಿ ಬಟ್ಟೆ 799 ರುಗಳಿಗೆ ಮಾತ್ರ ಸಿಗುತ್ತಿದ್ದು, ಈ ಅವಕಾಶ ಕೇವಲ 10 ದಿನಗಳ ಮಾತ್ರ ಸಿಗಲಿದೆ. ಕೂಡಲೇ ಮೆಗಾ ಬ್ರಾಂಡೆಡ್ ಬಟ್ಟೆಗಳಿಗಾಗಿ ಕೆಎಂಡಿ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿ.
ಗುರು, ನಮ್ ಚಿಂತಾಮಣಿಲಿ ಈ ತರ ಒಂದು ಸೇಲ್ ಬರುತ್ತೆ ಅಂತ ಹೇಳಿದ್ರೆ ನನ್ನ ಫ್ರೆಂಡ್ಗೆ ಮೊದಲೇ ಕಾಸು ಕೊಡ್ತಿದ್ದೆ. ಏನಪ್ಪಾ ಅಂತ ಹೇಳಿದ್ರೆ, 1 ಕೆಜಿ ಬಟ್ಟೆ 799 ರುಪೀಸು, ಬ್ರ್ಯಾಂಡೆಡ್ ಬಟ್ಟೆ ಎಲ್ಲಪ್ಪ ಅಂತ ಹೇಳ್ತೀನಿ. ರೀಲ್ನ ಸೇವ್ ಮಾಡ್ಕೊಳ್ಳಿ. ಇವ್ರು ಆಲ್ರೆಡಿ ಕೋಲಾರ, ಮುಲ್ಬಾಗ್ಲಲ್ಲಿ ಇವ್ರು ವರ್ಕ್ನ ಕಂಪ್ಲೀಟ್ ಮಾಡ್ಕೊಂಡು ನಮ್ಮ ಚಿಂತಾಮಣಿಗೆ ಬಂದಿದ್ದಾರೆ. ಅಂಡ್ ಇವ್ರು ಮಾಡಿರೋ ಶಾಪ್ ಎಲ್ಲಪ್ಪ ಅಂತ ಹೇಳಿದ್ರೆ ಕೆಎಂಡಿ ಸುವರ್ಣ ಮಾಲಲ್ಲಿ ಇವರು ಈ ಆಫರ್ನ ಇಡ್ತಿದ್ದಾರೆ. 1 ಕೆಜಿ ಬಟ್ಟೆ 799 ರುಪೀಸ್ ಅಂತ ಹೇಳಿದ್ರೆ ನಾನು ಮಾತ್ರ ಸೈಕೆ ಆಗ್ಬಿಟ್ಟೆ, ಯಾರಪ್ಪ ಈ ತರ ಕೊಡ್ತಿದ್ದಾರೆ ಅಂತ. ಬುಟ್ಟಿ ಎತ್ಕೊಂಡು ಹೋಗ್ಬೇಕು, ತುಂಬಿಸ್ಕೊಂತು ಹೋಗ್ತಾ ಇರೋಣ ಬನ್ನಿ ಒಳಗಡೆ ಏನೇನು ಸಿಗುತ್ತೆ ಅಂದ್ರೆ. ಸೈಕ್ ಆಗ್ಬಿಟ್ಟೆ ಗುರು. ಹೋಗಿದ ತಕ್ಷಣ ಏನಪ್ಪಾ ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಳವರೆಗೂ, ಅಂಕಲ್ಗೂ, ಆಂಟಿಗಳಿಗೂ, ಅಣ್ಣಂದ್ರಿಗೂ, ತಮ್ಮಂದ್ರಿಗೂ, ಮನೆಯಲ್ಲಿ ಅಜ್ಜಿಗಳಿಗೂ, ಆ ತಾತಂದ್ರಿಗೂ ಎಲ್ಲ ತರ ಬಟ್ಟೆಗಳು ಸಿಗ್ತವೆ. ಮತ್ತೆ ಅಡ್ರೆಸ್ ಹೇಳಿದ್ದೀನಲ್ಲ, ಬುಟ್ಟಿ ಎತ್ತಾಕೊಂಡೋಗಿ ಆರಾಮಾಗಿ ಎತ್ಕೊಂಡ್ ಬನ್ನಿ ಬಟ್ಟೆನ.